ಬೇರು, ಮರಕ್ಕೆ ಬೇರು ಮುಖ್ಯ, ಹೆಂಗೆ ಮುಖ್ಯನೋ ಮನುಷ್ಯರಿಗೆ ನಂಬಿಕೆ ಮುಖ್ಯ. ಹಾಗೆ ನಮ್ಮ ನಂಬಿಕೆ, ನಾವು ಎಲ್ಲಿ ಒಳ್ಳೇದು ಕಾಣ್ತೇವೆ, ಎಲ್ಲಿ ಸುಖ ಕಾಣ್ತೀವಿ, ಎಲ್ಲಿ ಶಾಂತಿ ಕೊಡ್ತೀವಿ. ಎಷ್ಟೇ ದೊಡ್ಡ ವ್ಯಕ್ತಿ ಆದರೂ ಕೂಡ ಕೊನೆಗೆ ಅಲ್ಟಿಮೇಟ್ಲಿ ನಾವು ನಮಗೆ ಆರೋಗ್ಯ ಕೊಡಪ್ಪ, ಒಳ್ಳೆ ವಿದ್ಯೆ ಕೊಡಪ್ಪ, ಮಕ್ಳಿಗೆ ಒಳ್ಳೆ ಬುದ್ಧಿ ಕೊಡಪ್ಪ, ನಮಗೆ ನೆಮ್ಮದಿ ಕೊಡಪ್ಪ ಅಂತ ಕೇಳೋಂಥ ಸಂದರ್ಭ. ಅದಕ್ಕೆ ನಾವು ಹುಡಿಕೊಂಡು ನಮಗೆಲ್ಲಿ ಅತಿ ಪ್ರೀತಿವಾಗಿರ್ತದೆ ಜಾಗಕ್ಕೆ ನಾವು ಮಾಡ್ಕೊಂಡು ನಾವು ಬಂದಿದ್ದೇವೆ. ಆದ್ದರಿಂದ ಇವತ್ತು ಇಂಥ ಪವಿತ್ರವಾದಂಥ ಕ್ಷೇತ್ರನ ಉಳಿಸ್ಕೊಂಡು ಬೆಳೆಸ್ಕೊಂಡು ಅವರ ದೊಡ್ಡ ಹಿರಿಯರೆಲ್ಲ ಏನು ಮಾರ್ಗದರ್ಶನ, ಇಡೀ ಕುಟುಂಬ ಇವತ್ತು ಈ ಒಂದು ಸೇವೆಗೆ, ಸಮಾಜದ ಸೇವೆಗೆ ಅವ್ರು ಎಷ್ಟು ಊಟ ಮಾಡ್ತಾರೆ, ಏನು ಸಂಪಾದನೆ ಮಾಡ್ತಾರೆ, ಎಷ್ಟು ಇದು ಮಾಡೋಕ್ಕಾಗ್ತದೆ, ಎಷ್ಟು ಬಟ್ಟೆಗಳಾಕೋಕ್ಕಾಗ್ತದೆ, ಯಾವ ರೀತಿ ಖರ್ಚು, ಇವತ್ತೆಲ್ಲ ಏನಾದ್ರೂ ಒಂದು 20,000 30,000ಕ್ಕೆ ಅವ್ರ ಸ್ವಂತ ಬದುಕು ಮುಗಿದೋಗ್ತದೆ. ಎಲ್ಲ ಸಮಾಜದ ಕೊಡುಗೆಗೋಸ್ಕರ ಇವತ್ತು ಕೊಟ್ಕೊಂಡು ಇವತ್ತು ಸೇವೆ ಮಾಡಿಕೊಂಡು ಬರ್ತಾಯಿದ್ದಾರೆ. ಇಂಥ ಕ್ಷೇತ್ರ ನಂಗಿಲ್ಲ ಎಲ್ಲರಿಗೆ. ಇವತ್ತು ರೂಟ್ ಶೆಡ್ ಕಾರ್ಯಕ್ರಮ ಇರ್ಬೋದು, ಏನು ನಮ್ಮ ಆಯುರ್ವೇದದಲ್ಲಿ ಸಂಸ್ಥೆಗಳಿರ್ಬೋದು, ವಿದ್ಯಾಕ್ಷೇತ್ರ ಇರ್ಬೋದು, ಧಾರ್ಮಿಕವಾಗಿರ್ಬೋದು, ಇವೆಲ್ಲ ಕೂಡ ಬೇರೆಯವ್ರು ಯಾರು ಸಣ್ಣ ಪುಣ್ಣ ಮಾತಾಡೋರು ಬೇಕಾದಷ್ಟು ಇರ್ತಾರೆ, ಟೀಕೆ ಮಾಡೋ ಬೇಕಾದಷ್ಟು. ನಾನು ಒಂದೇ ನಮ್ಮ ಶ್ರೀಗಳಿಗೆ ಕೇಳೋದಿಷ್ಟೇ, ಟೀಕೆಗಳು ಸಾಯ್ತವೆ, ನಾವು ಮಾಡೋಂಥ ಕೆಲಸಗಳು ಉಳಿಕೊಳ್ತದೆ. ಸೊ ಅದರಿಂದ ನೀವು ಯಾವುದಕ್ಕೂ ಕೂಡ ಅಂಜೋ ಸಂದರ್ಭನೇ ಇಲ್ಲ. ನನ್ನಂಥ DK Shivakumar ಸಾವಿರಾರು ಜನ ನಿಮ್ಮ ಬೆನ್ನಿಗೆ ನಿಂತ್ಕೊಳ್ಳಿಕ್ಕೆ ನಾವು ಬದ್ಧವಾಗಿದ್ದೇವೆ. ನಿಮ್ಮ ಪರಿಶುದ್ಧವಾದಂಥ ಶ್ರಮ ಸೇವೆ ಇಡೀ ರಾಷ್ಟ್ರದಲ್ಲಿ ಇವತ್ತು ನಾವೆಲ್ಲ ಗಮನಿಸಿದ್ದೇವೆ. ಸೊ ಅದರಿಂದ ಚಿಂತೆ ಮಾಡೋದು ಬೇಡ. ನಾನಿಲ್ಲಿ ಮಿಕ್ಕಿದ್ದು ನಾನು ಮಾತಾಡೋಕ್ಕೆ ಹೋದರೆ ಮಾಧ್ಯಮದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಚರ್ಚೆ ಮಾಡ್ತಾರೆ. ಸೊ ಜನಸೇವೆಗೆ ನೀವು ಗುರಿಯಾಗಿಟ್ಕೊಂಡಿದ್ದೀರಿ. ಜನಸೇವೆಯಲ್ಲಿ ನಿಮ್ಮದೇ ಆದಂಥ ನಿಯಮ ಇದೆ, ಜನಸೇವೆಯಲ್ಲಿ ಪ್ರಾಮಾಣಿಕತೆ ಇದೆ. ಸೊ ಅದರಿಂದ ಯಾವ ಸಂದರ್ಭಕ್ಕೂ ಚಿಂತೆ ಮಾಡಿ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಂಡು ನಿಮ್ಮ ಸೇವೆಯನ್ನು ಮುಂದುವರಿಸಿ. ನನ್ನಂಥ ನೂರಾರು DK Shivakumar ಈ ಕ್ಷೇತ್ರವನ್ನು ನಿಮ್ಮನ್ನು ರಕ್ಷಣೆ ಮಾಡೋಂಥ ಕೆಲಸ ಮಾಡ್ತಾರೆ ಅಂತ ಮಾತನ್ನು ಹೇಳಿ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸಿ ಇವತ್ತು ಪವಿತ್ರವಾದಂಥ ಕೆಲಸದಲ್ಲಿ ಬಂದು ನಾನು ಪಾಲ್ಗೊಂಡಿದ್ದೀನಲ್ಲ. ಪುರಂದರದಾಸರು ಒಂದು ಕಡೆ ಒಂದು ಮಾತಾಡ್ತಾರೆ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದ್ಮನಾಭನ ಪಾದ ಭಜನೆ ಪರಮ ಸುಖವಯ್ಯ ಅಂತ. ಹಂಗೆ ಬಂದು ಈ ಶ್ರೀ ಕ್ಷೇತ್ರದಲ್ಲಿ ಧರ್ಮಸ್ಥಳದಲ್ಲಿ ಈ ಕಲ್ಯಾಣ ಮೂರು ಕಲ್ಯಾಣ ಮಂಟಪಗಳನ್ನು ಉದ್ಘಾಟನೆ ಮಾಡುವಂಥ ಒಂದು ಭಾಗ್ಯ ನಂಗೆ ಸಿಕ್ತಲ್ಲ, ಇದು ನನ್ನ ಭಾಗ್ಯ, ಇದು ನನ್ನ ಭಾಗ್ಯ, ನನ್ನ ಭಾಗ್ಯ ಅಂತೇಳಿ ಭಾವಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ. ಮಂಜುನಾಥನಿಗೆ ಮತ್ತೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸ್ತೇನೆ. ನಮಸ್ಕಾರ.
ಜಿ.